ನನಗನ್ಸುತ್ತೆ ಮೋಸ್ಟ್ಲಿ ಡಿ ಸಿ ಮನುವಾದಿ ಅಂತ ನನ್ನ ಭಾವನೆ. ಒಬ್ಬ ಜಿಲ್ಲಾಧಿಕಾರಿ ಕೇಂದ್ರ ಕಚೇರಿಯಲ್ಲಿ ಇರ್ಬೇಕಾದ್ರೆ ರಜಾ ಹಾಕಿದ್ರಪ್ಪ ಬರಬೇಡ, ಎ ಡಿ ಸಿ ಅವ್ರು ಬಂದು ತಗೊಂಡೋಗ್ಲಿ. ಒಬ್ಬ ಜಿಲ್ಲಾಧಿಕಾರಿಲಿ ಕರ್ತವ್ಯದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಇವತ್ತು ದಲಿತರ ಹಕ್ಕಿಗಾಗಿ, ಅವ್ರ ಹಕ್ಕಿಗಾಗಿ ಹೋರಾಟ ಮಾಡಲಿಕ್ಕೆ ಇಡೀ ಮೈಸೂರು ಜಿಲ್ಲಾ ಎಲ್ಲ ತಾಲೂಕಿನ ಹೋರಾಟಗಾರರು ಸಂಘಟಕರಾಗಿ ಪರಮ ಪೂಜ್ಯ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ನೇತೃತ್ವ, ಪುರುಷೋತ್ತಮ ಅವರ ನೇತೃತ್ವದಲ್ಲಿ ಇವತ್ತು ನಾವು ನಮಗೇನು ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆಯೋ, ವರದಿನಲ್ಲಿ ಕೂಡ ಅನ್ಯಾಯ ಆಗಿದೆ. ನಾಗಮೋಹನ್ ದಾಸ್ ಇದ್ದಾರಲ್ಲ, ಇವರು ಮೂಲ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಗೆ ಅನ್ಯಾಯ ಮಾಡಿದಾರೋ ಅದನ್ನು ಸರ್ಕಾರಕ್ಕೆ ಗಮನ ಸೆಳೆಯುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರಾಗಿರೋದ್ರಿಂದ ಬಲಗೈ ಸಮಾಜಕ್ಕೆ ತುಂಬ ಅನ್ಯಾಯ ಆಗ್ತಾಯಿದೆ. ಈ ಮಾಡ್ತಕ್ಕಂಥ ನಾಗಮೋಹನ್ ದಾಸ್ ವರದಿ ತಪ್ಪಾಗಿದೆ, ಅದನ್ನೇ ನಾವು ವಜಾ ಮಾಡಿ ಹೊಸ ಸಮಿತಿ ಮಾಡಿ ಅಥವಾ ಪರಿಶೀಲನೆ ಮಾಡಿ ಅಂತೇಳಿ ಹೋರಾಟ ಮಾಡಲಿಕ್ಕೆ ನಾವು ಮನವಿ ಪತ್ರ ಕೊಟ್ಟು ಕೊಡಲಿಕ್ಕೆ ನಾವು ಇವತ್ತು ಏನು ನಮ್ಮ ಟೌನ್ ಹಾಲಿಂದ ಇಲ್ಲಿವರೆಗೆ ನಡ್ಕೊ ಬಂದಿದ್ದೀವಿ. ವಯಸ್ಸಾದವರು, ಯುವಕರು, ಸ್ವಾಮಿಗಳ ಸಮೇತ ನಡ್ಕೊ ಬಂದಿದ್ದೀವಿ. ಮನವಿ ಪತ್ರ ತಗೊಳ್ಳಿಕ್ಕೆ ಅರ್ಹತೆ ಯೋಗ್ಯತೆ ಇಲ್ಲದಂಥ ಡಿ ಸಿ ಇವತ್ತು ನಾವಿಲ್ಲಿ ಮನವಿ ಪತ್ರ ಕೊಟ್ಟು ಮಳೇಲಿ ನಿಂತು ಕೂತಿದ್ದೀವಿ. ಎ ಡಿ ಸಿ ಕಳಿಸ್ಬಿಟ್ಟು ಮನವಿ ಪತ್ರ ತಗೊಂಡು ಅಂತಾರೆ ಅಂದ್ರೆ ದಲಿತರ ಮ್ಯಾಗೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಎಷ್ಟರ ಮಟ್ಟಿಗೆ ದಲಿತರು ಇದ್ದಾರೆ ಅಂತ ಹೇಳಿದಾಗ ಅರ್ಥ ಆಗ್ತದೆ. ನಾವು ಅಷ್ಟು ಸುಲಭ ಬಿಡೋರಲ್ಲ. ಮಾನ್ಯ ಉಸ್ತುವಾರಿ ಸಚಿವರಂತ ಮಾದೇವಪ್ಪನವ್ರ ಮುಖಾಂತರ ನಾವು ದಸರಾ ಮುಖಾಂತರ ಈ ದಸರಾಗೆ ಮುಂಚೆನೇ ಈ ಜಿಲ್ಲಾಧಿಕಾರಿನ ಈ ಜಿಲ್ಲೆಯಿಂದ ವಜಾ ಮಾಡಿ, ಯಾಕಂದರೆ ಇವತ್ತು ದಲಿತರ ಇಡೀ ರಾಜ್ಯದ ದಲಿತರ ಹಕ್ಕು ಮತ್ತು ಅವರ ಉದ್ಯೋಗ ಮತ್ತು ಅವರ ಸಮಸ್ಯೆಗಳ ಬಗ್ಗೆ ಇವತ್ತು ಪರಿಹಾರ ಆಗ್ತದೆ. ನಾಳೆ ಕ್ಯಾಬಿನೆಟ್ಲಿ ಮನವಿ ಪತ್ರನ ಸರ್ಕಾರ ಕಳಿಸಿ ಅಂತ ಹೇಳಿದ್ರೆ ಇವತ್ತು ಕದ್ದು ಹೊತ್ಕೊಂಡು ಇವರು ಮನವಿ ಪತ್ರ ಕಳಿದೇನೆ. ಮೊನ್ನೆನೂ ಕೂಡ ಅದೇ ಥರ ಮಾಡವ್ರೆ, ಇವತ್ತು ಕೂಡ ಅದೇ ಕೆಲಸ ಮಾಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ದಲಿತರಿಗೆ ಅವಮಾನ ಮಾಡ್ತಿದ್ದಾರೆ. ಹಾಗಾಗಿ ನಮಗನ್ಸುತ್ತೆ ಇವಾಗ ಈ ಈ ಮನುಷ್ಯ ದಲಿತರ ಪರ ಇಲ್ಲ, ಇಲ್ಲಿ ಇವನು ಮೋಸ್ಟ್ಲಿ ದಲಿತ ವಿರೋಧಿ ಮನುವಾದಿ ಅಂತ ನಾನು ಭಾವನೆ ತಿಳ್ಕೊಂಡಿದ್ದೀನಿ ಸರ್. ನಾನು ಸರ್ ನಾವು ಆಗಲೇ ಈಗ ಮಾನ್ಯ ಸನ್ಮಾನ್ಯ ಇಲಾಖೆ ಸಂಬಂಧಪಟ್ಟಂಥ ಮಂತ್ರಿಗಳು, ಈ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಸಿ ಮಹದೇವಪ್ಪನವರು, ಈಗಾಗಲೇ ಅವರ ಜೊತೆ ನಾವು ಆಗಲೇ ಸಮಿತಿಯವರು, ನಮ್ಮ ಪೂಜ್ಯ ಸ್ವಾಮೀಜಿಗಳು ಮತ್ತು ಮಾಜಿ ಮಹಾಪೌರರಂಥ ಪುರುಷೋತ್ತಮಣ್ಣವ್ರು ನಾವೆಲ್ಲ ಟೀ ತಂಡ ಹೋಗಿ ಮಾನ್ಯ ಮಾದೇವಪ್ಪನವರು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈ ಮಾಡಿರ್ತಕ್ಕಂಥ ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕವಾಗಿದೆ ಅಂತೇಳಿ. ಅವ್ರು ಯಾಕೆ ವರದಿ ಕರೆಕ್ಟಾಗಿದ್ಮೇಲೆ ಯಾಕೆ ಮೂರು ಸೆಂಟೆನ್ಸ್ ಹೇಳ್ತಾರೆ ಅವರು? ಸರಿ ಇದ್ರೆ ಒಪ್ಕೊಳ್ಳಿ, ಸರಿ ಇಲ್ಲ ಪರಿಶೀಲಿಸಿ, ಇಲ್ಲ ರದ್ದು ಮಾಡಿ ಅಂತ ಯಾಕೆ ಮೂರು ಸರಿ ಹೇಳ್ಬೇಕು ಅವರು? ಒಬ್ಬ ನ್ಯಾಯಮೂರ್ತಿಗಳು ವರದಿ ಕೊಡುವಾಗ ಕಟ್ ಆ್ಯಂಡ್ ಕ್ಲಿಯರ್ ಕೊಡಬೇಕಾಯ್ತಲ್ಲ, ಯಾಕೆ ಕೊನೆಲ್ಲ ಪ ಸೆಂಟೆನ್ಸ್ ಹೇಳ್ತಾರೆ ಅವರು? ಅಂದರೆ ಉದ್ದೇಶ ಇವರು ಯಾವುದೋ ಒತ್ತಡಕ್ಕೆ, ಯಾವುದೋ ಥರದ ಆಸೆಗೆ ಒಗ್ಗು ಹೊಡ್ಕೊಂಡು ಇವರು ಆ ವರದಿನಲ್ಲಿ ನಮ್ಮ ಬಲಗೈ ಸಮಾಜಕ್ಕೆ ಅನ್ಯಾಯ ಅನ್ಯಾಯ ಮಾಡಿರ್ತಕ್ಕಂಥ ಅನ್ಯಾಯ ಮಾಡಿರ್ತಕ್ಕಂಥ ಕುರುಹುಗಳು ನಮ್ಗೆ ಗೊತ್ತಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಪ್ರತಿಭಟನೆ. ನಾವು ಈ ಬಲಗೈ ಸಮಾಜ ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಸುಮಾರು ತೊಂಬತ್ತು ಭಾಗ ಓಟ್ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಇವತ್ತೇನಾರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಆಗವ್ರ ಅಂತ ಹೇಳಿದ್ರೆ ನೂರ ಮೂವತ್ತಾರು ಸೀಟ್ ಕೊಟ್ಟಿವಿ ಅಂದರೆ ನಮ್ಮ ಸಮಾಜ ಸುಮಾರು ತೊಂಬತ್ತು ಭಾಗ ಓಟ್ ಮಾಡಿದ್ದೀವಿ. ಅದಕ್ಕೆ ಕೇಳ್ತಾ ಇದ್ದೀವಿ ನ್ಯಾಯ ಕೊಡಿ ಅಂತ. ನಾವು ಯಾರು ಎಡಗೈ ಬಲಗೈ ಸಮಾಜ ವಿರೋಧಿಗಳಲ್ಲ, ನಾವು ಇತರ ಸಮಾಜ ವಿರೋಧಿಗಳಲ್ಲ. ನ್ಯಾಯಸಮ್ಮತವಾದಂಥ ಸರ್ವೆ ಮಾಡಿ ವರದಿ ಕೊಡಿ ಅಂತೇಳಿ. ಸೊ ಹಾಗಾಗಿ ನಮ್ಮ ಹೋರಾಟ ಅಷ್ಟೇ. ಯಾವುದೇ ನಾವು ಎಡಗೈ ಸಮಾಜದ ವಿರೋಧಿಗಳು, ಅವ್ರು ನಮ್ಮ ಅಣ್ತಮ್ಮದಿರು, ಅವ್ರ ಜನಸಂಖ್ಯೆ ನೋಡೋಕೆ ಅವ್ರು ಮೀಸಲಾತಿ ಕೊಡಿ, ನಮ್ಗೆ ಅದು ಬೇಡ ಅಂತೆಲ್ಲ. ಸೊ ಇಲ್ಲಿ ನಾಗಮೋಹನ್ ದಾಸ್ ಅವರು ಏನೋ ಉದ್ದೇಶ ಇಟ್ಕೊಂಡು ಯಾವುದೋ ಆಸೆಗೆ ಆಮಿಷಗೆ ಒಳಗಾಗಿ ಇವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾವ್ರೆ. ಅದಕ್ಕೆ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರಾಗಿರೋದ್ರಿಂದ ಮಾನ್ಯ ಮುಖ್ಯ ಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು ಇದೇ ಜಿಲ್ಲೆಯವರಾಗಿರೋದ್ರಿಂದ ನಾವು ಅವ್ರ ಗಮನ ಸೆಳಲಿಕ್ಕೆ ಇವತ್ತು ಸಾಂಕೇತಿಕ ಮಾಡಿದ್ದೀವಿ. ನಮ್ಮ ಜನ ಇಷ್ಟೇ ಅಲ್ಲ, ಸಾಂಕೇತಿಕ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಇದೇನಾದರೂ ನಮಗೆ ನ್ಯಾಯಸಮ್ಮತ ನ್ಯಾಯ ಸಿಕ್ಕಲಿಲ್ಲ ಅಂದರೆ ದಂಗೆ ಹೇಳ್ತೀವಿ ನಾವು ಬಲಗೈ ಸಮಾಜದವರು. ನಾವೇನು ಕಡಿಮೆ ಇಲ್ಲ ಈ ರಾಜ್ಯದಲ್ಲಿ, ದಂಗೆ ಹೇಳಿ ತೋರಿಸ್ತೀವಿ ನಾವು ಏನು ಅಂತೇಳಿ. ಸೊ ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಜಾತ್ಯತೀತ ನಾಯಕರು, ಯಾವುದೇ ಸಮಾಜಕ್ಕೆ ಕೂಡ ಅನ್ಯಾಯ ಮಾಡದೇ ಇರತಕ್ಕಂಥ ನಾಯಕರು. ನಮ್ಮ ಮಾದೇವಪ್ಪನವರು ಕೂಡ ಭಾರಿ ವಿಚಾರವಂತರು. ಸಮಾಜಗಳ ಅಂಕಿಅಂಶ ಅವ್ರ ತಲೆ ಒಳಗೆ ಇದೆ, ಬುಕ್ಸಲ್ಲ. ನಾಗಮೋಹನ್ ದಾಸ ಬುಕ್ ಬರ್ಕೊ ಬರಬೇಕು. ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವ್ರ ತಲೆ ಒಳಗಡೆ ಪ್ರಿಂಟ್ ಇದೆ, ಯಾವ ಸಮಾಜ ಎಷ್ಟೆಷ್ಟು ಇದೆ ಅಂತೇಳಿ ಅಂಕಿಅಂಶ ಇದೆ. ಮಾನ್ಯ ನಾಳೆ ಬ ನಡೀತಕ್ಕಂಥ ಕ್ಯಾಬಿನೆಟ್ನಲ್ಲಿ ನ್ಯಾಯ ಕೊಡಿಸ್ಬೇಕು, ಇದನ್ನು ರದ್ದುಪಡಿಸಿ, ನಾಗಮೋಹನ್ ದಾಸ್ ವರದಿನ ರದ್ದುಪಡಿಸಿ ಹೊಸ ವರದಿನ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಸ್ತುವಾರಿ ಸಚಿವರು ಮನವಿ ಮಾಡ್ಕೊತೀನಿ ಸರ್. ನನಗೆ ಅನುಮಾನ ಅದೇ ಇರೋದು. ಈಗ ಏನಾದ್ರು ಈಗ ನೆಕ್ಸ್ಟ್ ಏನಾದ್ರು ಈ ಸಮಾಜಕ್ಕೆ, ಬಲಗೈ ಸಮಾಜಕ್ಕೆ ಮುಖ್ಯಮಂತ್ರಿ ಕೊಡಬೇಕು, ಏನಾರ ವರದಿನ ಏನಾರು ಜಾಸ್ತಿ ಬಂದ್ಬಿಟ್ರೆ, ಪರ್ಸೆಂಟೇಜ್ ಜಾಸ್ತಿ ಆಗ್ಬಿಟ್ರೆ ಬ ಮುಖ್ಯಮಂತ್ರಿ ಕೊಡಬೇಕಲ್ಲ, ಹಂಗೆ ಇದ್ರಲ್ಲೇ ಮುಗಿದಾಕ್ಸ್ಬಿಟ್ರೆ ಇನ್ನು ಮುಖ್ಯಮಂತ್ರಿ ಕೇಳಂಗಿಲ್ಲ ಈ ಸಮಾಜ ಬಲಗೈ ಸಮಾಜ ಅಂತಕ್ಕಂಥ ಹುನ್ನಾರನೂ ಕೂಡ ಇರ್ಬೋದು. ಅದು ಅದು ಆಗಬಾರ್ದು. ಅದು ನಾವು ರೊಚ್ಚ ಕೇಳ್ತೀವಿ, ಅಂಬೇಡ್ಕರ್ ಮಕ್ಕಳು ಎಲಿಗಳಲ್ಲ ಹುಲಿಗಳು, ಎದ್ದು ನಿಂತರೆ ನಾವು ಅಟ್ಟಾಡಿಸ್ತೀವಿ. ಯಾವುದೇ ಸರ್ಕಾರ ಯಾವುದೇ ಇರ್ಬೋದು, ಇವತ್ತು ನಾನು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ಬೋದು, ನಾನು ಮನವಿ ಮಾಡ್ತಾಯಿದ್ದೀವಿ ಇವತ್ತು. ನಾವು ರೊಚ್ಚ ಕೇಳೋಕ್ಕೆ ಮುಂಚೆನೇ ನೀವು ನಾಗಮೋಹನ್ ದಾಸ್ ವರದಿನ ರದ್ದು ಮಾಡಿ ಹೊಸ ವರದಿಯನ್ನು ತಯಾರು ಮಾಡಿ, ನೀವು ನಿಜವಾದಂಥ ಮಾಡಿ, ಪ್ರಾಕ್ಟಿಕಲ್ಲ ಮಾಡಿ. ನಾವು ಬಾ ನಾವು ನಾವು ವರದಿ ನಾವು ವಿರೋಧ ಮಾಡ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ನೀವು ವರದಿ ಮಾಡಿ ಅದನ್ನು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್. ಸಿದ್ದರಾಮಯ್ಯನವರು ಆಗಲೇ ನಿನ್ನೆ ಕರೆದು ನಾಗಮೋಹನ್ ದಾಸ್ ಅವ್ರ ಸಮಿತಿ ಕರೆದು ಅವ್ರು ಚೀಮಾರು ಹಾಕಿರ್ತಕ್ಕಂಥ ಮಾಹಿತಿ ನಮ್ಮ ಗಮನದಲ್ಲಿದೆ. ಸೊ ಹಾಗಾಗಿ ಅದನ್ನು ಪರಿಶೀಲನೆ ಮಾಡೋಕ್ಕೆ ಆದೇಶ ಮಾಡ್ಬೋದು, ಹೊಸ ಸಮಿತಿ ಮಾಡ್ಬೋದು, ರದ್ದುಪಡಿಸಿ ಬೇಕಾದ್ರೆ ಇನ್ನೊಂದು ಸಮಿತಿ ಮಾಡ್ತಕ್ಕಂಥ ನಮ್ಮ ಆಶಾಭಾವನೆ ಇದೆ ಸರ್. ನಮ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಅವ್ರು ಆ ಕೆಲಸ ಮಾಡೇ ಮಾಡ್ತಾರೆ ಅಂತ ಆಶಾಭಾವನೆ ಇದೆ ಸರ್.